ತೆಲುಗಿನ ಖ್ಯಾತ ನಟ Fish Venkat ಇನ್ನಿಲ್ಲ. ಜನಪ್ರಿಯ ನಟ ಮತ್ತು ಹಾಸ್ಯ ನಟ Fish Venkat ರಾತ್ರಿ ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರು. ಟಾಲಿವುಡ್ನ ಜನಪ್ರಿಯ ನಟ ಮತ್ತು ಹಾಸ್ಯ ನಟ Fish Venkat ನಿಧನರಾಗಿದ್ದಾರೆ. ಅವರು ಕೆಲವು ಸಮಯದಿಂದ ಮೂತ್ರಪಿಂಡ ಸಂಬಂಧಿತ ಕಾಯಿಲೆಗಳಿಂದ ಬಳಲ್ತಾ ಇದ್ರು ಮತ್ತು ಶುಕ್ರವಾರ ರಾತ್ರಿ ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರನ್ನ ಎಳೆದಿದ್ದಾರೆ. ಹೌದು, ಕೆಲವು ದಿನಗಳ ಹಿಂದೆ ಅವರು ಎರಡು ಮೂತ್ರಪಿಂಡಗಳು ವಿಫಲವಾದ ನಂತರ ಅವರ ಕುಟುಂಬ ಸದಸ್ಯರು ಅವರನ್ನ ಆಸ್ಪತ್ರೆಗೆ ದಾಖಲಿಸಿದರು. ಅಂದಿನಿಂದ ಡಯಾಲಿಸಿಸ್ ಮೂಲಕ ಅವರ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಪ್ರಯತ್ನಗಳು ಕೂಡ ನಡೆದವು. ಆದರೆ ಅವರ ಸ್ಥಿತಿ ಕ್ರಮೇಣ ಹದಗೆಟ್ಟಂತೆ ಅವರಿಗೆ ವೆಂಟಿಲೇಟರ್ನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಅಂತಿಮವಾಗಿ ಚಿಕಿತ್ಸೆ ವಿಫಲವಾಗಿ ಅವರು ಪ್ರಾಣವನ್ನ ಕಳೆದುಕೊಂಡರು. Fish Venkat ಅವರ ನಿಜವಾದ ಹೆಸರು ಮಂಗಳಂಪಲ್ಲಿ ವೆಂಕಟೇಶ್. ಮುಷಿರಾಬಾದ್ ಮಾರುಕಟ್ಟೆಯಲ್ಲಿ ಮೀನು ವ್ಯಾಪಾರ ಮಾಡುವ ಮೂಲಕ ಅವರು Fish Venkat ಅಂತ ಪ್ರಸಿದ್ಧರಾದರು. ಅವರು ಎನ್ಟಿಆರ್ ನಾಯಕನಾಗಿ ನಟಿಸಿದ ಆಧಿ ಚಿತ್ರದ ಮೂಲಕ ಟಾಲಿವುಡ್ ಅನ್ನ ಪ್ರವೇಶಿಸಿದರು. ಆ ಚಿತ್ರದಲ್ಲಿನ ತೋಡಾಕುಟ್ಟು ಚಿನ್ನ ಅನ್ನುವ ಸಂಭಾಷಣೆಯಿಂದ ಬಹಳ ಜನಪ್ರಿಯರಾದರು. ನಂತರ ಅವರು ಬನ್ನಿ, ದಿಲ್, ಅತ್ತಾರಿಂಟಿಕಿ ದಾರೇದಿ, ಗಬ್ಬರ್ ಸಿಂಗ್, ಡಿಜೆ ಟಿಲ್ಲು ಮತ್ತು ಇತರ ಹಿಟ್ ಚಿತ್ರಗಳಲ್ಲಿ ಖಳನಾಯಕನ ಜೊತೆಗೆ ಪಾತ್ರ ಕಲಾವಿದ ಮತ್ತು ಹಾಸ್ಯ ನಟನಾಗಿ ಪ್ರೇಕ್ಷಕರನ್ನ ಮೆಚ್ಚಿಕೊಂಡ್ರು. ಒಟ್ಟಾರೆಯಾಗಿ ಅವರು 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇತ್ತೀಚೆಗೆ ಅವರ ಮಗಳ ಆರೋಗ್ಯ ಸ್ಥಿತಿ ಹದಗೆಟ್ಟಿದ್ರಿಂದ ಮಾಧ್ಯಮಗಳ ಮೂಲಕ ಸಹಾಯ ಕೋರಿದ್ರು. ಎರಡು ಮೂತ್ರಪಿಂಡಗಳನ್ನ ಕಸಿ ಮಾಡಬೇಕು ಅಂತ ವೈದ್ಯರು ಹೇಳಿದ್ರು. ಶಸ್ತ್ರಚಿಕಿತ್ಸೆಗೆ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚವಾಗುತ್ತೆ ಮತ್ತು ಆ ಮೊತ್ತವನ್ನ ಭರಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳಿದ್ರು. ಅನೇಕ ಚಲನಚಿತ್ರ ವ್ಯಕ್ತಿಗಳು ಮತ್ತು ಹಿತೈಷಿಗಳು ಪ್ರತಿಕ್ರಿಯಿಸಿ ಆರ್ಥಿಕ ನೆರವನ್ನು ಕೂಡ ನೀಡಿದ್ರು. ಪವನ್ ಕಲ್ಯಾಣ್ ಕೂಡ ಈ ಹಿಂದೆ 2 ಲಕ್ಷ ರೂಪಾಯಿಗಳನ್ನ ಸಹಾಯವಾಗಿ ನೀಡಿದ್ರು ಅಂತ ವರದಿಯಾಗಿದೆ. ಆದರೆ Fish Venkat ಅವರ ಆರೋಗ್ಯ ಸ್ಥಿತಿ ಈಗಾಗಲೇ ಸಂಪೂರ್ಣವಾಗಿ ಹದಗೆಟ್ಟಿದ್ದು ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಅವರ ನಿಧನಕ್ಕೆ ಚಿತ್ರರಂಗ ತೀವ್ರ ದುಃಖವನ್ನ ವ್ಯಕ್ತಪಡಿಸಿದೆ. ಅನೇಕ ಚಲನಚಿತ್ರ ವ್ಯಕ್ತಿಗಳು ಮತ್ತು ಅಭಿಮಾನಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಂತಾಪವನ್ನ ಸೂಚಿಸಿದ್ದಾರೆ. ಹಾಸ್ಯಮಯ ಸಮಯ ಪ್ರಜ್ಞೆ ಮತ್ತು ನವೀನ ಪಾತ್ರಗಳಿಂದ ಟಾಲಿವುಡ್ನಲ್ಲಿ ವಿಶೇಷ ಮನ್ನಣೆ ಗಳಿಸಿದ್ದ Fish Venkat ಅವರ ನಿಧನವು ಚಿತ್ರರಂಗಕ್ಕೆ ಭಾರೀ ನಷ್ಟ ಉಂಟು ಮಾಡಿದೆ ಅಂತಾನೆ ಹೇಳಬಹುದಾಗಿದೆ.